ನಾನು ಬೆಳಗಾವಿ ಹುಡುಗಿ ಅಂಜಲಿ ಅಂತ. ಈಗ ರೀಸೆಂಟ್ಲಿ ನಾನು
ಆಕ್ಚುಲಿ ಅಂತ.
ಆಕ್ಚುಲಿ ಅಂತ.
ಅಂಜಲಿ. ಓಕೆ, ನಾನು ಈಗ ರೀಸೆಂಟ್ಲಿ ಜಾಯ್ನ್ ಆಗಿದ್ದೀ ಈ ಸೀರಿಯಲ್ಗ.
ಈ ಸೀರಿಯಲ್
ನಮ್ಮ ಲ್ಯಾಂಗ್ವೇಜ್ದಾಗ ಮಾತಾಡ್ತೇನೆ.
ಏ ಮಾತಾಡಿ.
ಸ್ಟಾರ್ಟಿಂಗ್ ಭಾಳ ಹೆದರಿಕೆ ಇತ್ತ, ಹೆಂಗೇನ, ಯಾಕಂದ್ರೆ ಇದು ನನ್ನ ಮೊದಲನೇ ಸೀರಿಯಲ್ ಆಗಿತ್ತ. ಆ್ಯಕ್ಚುಲಿ ನಾನು ಭಾಳ ಇಂಟ್ರೋವರ್ಟ, ಬಟ್ ಹೆಂಗೆ ಏನು
ಇಲ್ಲಿ ಬಂದು
ಲಿಟ್ರಲಿ ನಂಗೆ ಭಾಳ ಹೆದರಿಕೆ ಇತ್ತು, ನಿಜ ಹೇಳಕತ್ತೀನಿ, ಭಾಳ ಹೆದರಿಕೆ ಇತ್ತು. ಯಾಕಂದ್ರೆ ಆಲ್ರೆಡಿ ಎಲ್ಲರೂ ಫೇಮಸ್ ಆಗಿರೋರು ಆರ್ಟಿಸ್ಟ್ಗಳ, ಹೆಂಗೇನ ಲ್ಯಾಂಗ್ವೇಜ್ ಎಲ್ಲ ಪ್ರಾಬ್ಲಮ್ ಐತಿ, ಹೆಂಗೇನು ಮಾಡೋದು ಅಂತ ಹೆದರಿಕೆ ಇತ್ತ.
ಪ್ರಾಬ್ಲಮ್
ಇಲ್ಲ ಸ್ವಲ್ಪ, ಬಟ್ ನಂಗೆಲ್ಲರೂ ಲೈಕ್ ವೆರಿ ಫ್ರೆಂಡ್ಲಿ ಇದ್ದ ಆಗಿದ್ರ. ಆಮೇಲೆ ಎಲ್ಲರೂ ಹೇಳ್ಕೊಟ್ರ, ಶರಾವತಿ ಅಕ್ಕ ಅಂತೂ ಹಿಂಗೆ ಮಾಡು ಹಂಗೆ ಮಾಡು ಅಂತೆಲ್ಲ ಹೇಳ್ಕೊಟ್ರು.
ಹಿಂಗ್ ಮಾಡು ಹಂಗ್ ಮಾಡು.
ಅಂದ್ರ ಆ್ಯಕ್ಟಿಂಗ್ದಾಗೂ ಹೆಲ್ಪ್ ಮಾಡಿದ್ರ, ಪ್ಲಸ್ ದತ್ತಾಗ ಮತ್ತು ದೃಷ್ಟಿಗೆ ಹೆಂಗೆ ಬೇರೆ ಮಾಡ್ಬೇಕು ಅದು ಅದ್ರಾಗೂ ಹೆಲ್ಪ್ ಮಾಡಿದ್ರ. ಅಕ್ಕ ಹೇಳಿದ ದಾರಿಗ ನಡ್ಯಾಕತ್ತೀನಿ, ನೋಡೋಣ, ಸ್ವಂತ ಪ್ಲಾನಿಂಗು ಮಾಡಕತ್ತೀನಿ ಹೆಂಗ್ ಮಾಡೋದಂತ.
ನಡೀತಿದೆ, ಹತ್ತಿದ್ದೀರಾ?
ಮಾಡಿದಾರ. ಎಷ್ಟಾದ್ರೂ ಇದು ಒಂದೇ ರಕ್ತ ಅಲ್ಲ. ಸೊ
ಹಾಗಂತ ನೀವು ಅನ್ಕೊಂಡಿದ್ದೀರಾ? ಹಾಗಂತ ನೀವು ಅನ್ಕೊಂಡಿದ್ದೀರಾ?
ಹಾ, ಅನ್ಕೊಂಡಿದ್ದೀರಾ?
ಹಾಗಂತ ನೀವು
Ambika ಮೇಡಮ್ ಕೇಳ್ಬೇಕು.
ಇವರೆಲ್ಲ ಸ್ವಂತ ತಂಗಿದಿರೇ ಆಗಿರ್ಬೇಕು.
ಆದ್ರೂ ಹೆಣ್ಣಿಗೊಂದು ದುರಾಸೆ ಇರ್ತೈತಲ್ಲ, ಆದ್ರೂ ಎಸ್ ಆ ಥರ ಇಲ್ಲ, ಇಷ್ಟೇ.
ಈಗ ಏನ್ ಟ್ವಿಸ್ಟ್ ಇದೆ ಹೇಳಿ ಈ ಎಪಿಸೋಡ್ಸ್ ಅಲ್ಲಿ?
ಟ್ವಿಸ್ಟ್ ಮೇಡಮ್ ನೋಡ್ಕೊ.
ಏನೋ ಅವ್ರನ್ನ ಏನೋ ಮಾಡ್ಕೊಂಡು ಕರ್ಕೊಂಡು ಹೋಗಿ.
ಯಾಕೆ ಬರೀ ಅಕ್ಕ ಹಿಡಿದ ಮಾಡೋದ? ನಂದು ಸ್ವಲ್ಪ ತಲೆ ಓಡಿಸ್ಬಿಟ್ಟು ಪ್ಲಾನ್ ಮಾಡೋಣ ಅನ್ಕೊಂಡ ಆಕಿಗ ರೂಮ್ದಾಗ ಕೂಡ ಹಾಕಿದ್ನಿ, ಬಟ್ ಹೆಂಗೂ ತಪ್ಪಿಸ್ಕೊಂಡು ಓಡ್ ಬಂದ್ಲ. ಅದ್ ನಂಗೆ ಶಾಕಿಂಗ್. ಬಟ್ ಅದು ಹೆಂಗೆ ಏನು ಮಾಡಿದ್ದೀನಿ ಅಂತ ನೀವು ಎಪಿಸೋಡ್ ನೋಡ್ಕೊಂಡು ನೆಕ್ಸ್ಟ್ ಟೈಮ್ ಬರ್ರಿ, ಆಯ್ತಾ?